ಹೊಳೆಯ ಆಚೆ ಮತ್ತು ಈಚೆಗೆ ಸುಮಾರು 30 ಕುಟುಂಬಗಳು ವಾಸಿಸುತ್ತಿರುವ ಕುಮ್ಡೇಲು ಪ್ರದೇಶದಲ್ಲಿ ಹೊಳೆ ದಾಟಲು ಸೇತುವೆಯೂ ಇಲ್ಲ, ಕನಿಷ್ಠ ಕಾಲು ಸಂಕವೂ ಇಲ್ಲ. ಇಲ್ಲಿ ಎಲ್ಲವೂ ಮರೀಚಿಕೆಯಾಗಿದೆ. ಹಾಗಾಗಿ ಇಲ್ಲಿನ ನಿವಾಸಿಗಳ ಬದುಕು ಮಳೆಗಾಲದಲ್ಲಿ ದ್ವೀಪ ಸದೃಶವಾಗಿದೆ. ಹಲವು ದಶಕಗಳಿಂದಲೂ ಈ ಸಮಸ್ಯೆ ಜೀವಂತವಾಗಿದೆ. ಮಳೆಗಾಲ ಬಂತೆಂದರೆ ಸಾಕು, ಶಾಲೆಗೆ ಹೋಗುವ ತಮ್ಮ ಮಕ್ಕಳನ್ನು ಹೊಳೆ ದಾಟಿಸಲು ಹೆತ್ತವರು ಪಡಬಾರದ ಕಷ್ಟಪಡಬೇಕು. ಪರಸ್ಪರ ಕುಟುಂಬದ ಸದಸ್ಯರು ಹೊಳೆ ದಾಟಲು ಸಾಧ್ಯವಾಗದೆ ಅಪರಿಚಿತರಂತೆ ಬದುಕಬೇಕು. ಗ್ರಾಮದೇವರ ದರ್ಶನ ಮಾಡಬೇಕಾದರೆ 4-5 ಕಿಲೋಮೀಟರ್ ಸುತ್ತು ಬಳಸಿ ದೇವಸ್ಥಾನಕ್ಕೆ ತೆರಳಬೇಕು. ಡೈರಿಗೆ ಹಾಲು ತಲುಪಿಸಲು, ಕಟ್ಟಿಗೆ ಮಲ್ಲಿಗೆ ಹೂವನ್ನು ನೀಡಲು ಕಾಲು ಗಂಟೆಯ ದಾರಿ ಬದಲಿಗೆ ಮುಕ್ಕಾಲು ಗಂಟೆಯ ದಾರಿಯನ್ನು ಕ್ರಮಿಸಬೇಕು. ಇದು ಕಾಪು ತಾಲೂಕಿನ ಕುತ್ಯಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪಡುಕುತ್ಯಾರು ಕುದ್ಕುಲು ನಿವಾಸಿಗಳನ್ನು ಹಲವು ದಶಕಗಳಿಂದ ಕಾಡುತ್ತಿರುವ ಸಮಸ್ಯೆ. ಗ್ರಾಮ ಪಂಚಾಯತ್ನಿಂದ ಹಿಡಿದು ಲೋಕಸಭೆಯವರೆಗಿನ ಪ್ರತಿ ಚುನಾವಣೆ ಸಂದರ್ಭದಲ್ಲಿ ಓಟು ಕೇಳಲು ಮನೆ ಬಾಗಿಲಿಗೆ ಬರುವ ಅಭ್ಯರ್ಥಿಗಳು, ರಾಜಕೀಯ ಪಕ್ಷಗಳ ಮುಖಂಡರು ಮತ್ತು ಕಾರ್ಯಕರ್ತರ ಬಳಿ ಸ್ಥಳೀಯ ನಿವಾಸಿಗಳು ತಮ್ಮ ಅಹವಾಲುಗಳನ್ನು ನೀಡುತ್ತಲೇ ಬರುತ್ತಿದ್ದಾರೆ. ಆದರೆ ಇಲ್ಲಿನ ಜನರು ಓಟು ಪಡೆದು ಗೆದ್ದವರಾಗಲಿ ಸೋತವರಾಗಲಿ ಇದರ ಬಗ್ಗೆ don't care.
ಸುಮಾರು ವರ್ಷದಿಂದ ಇತ್ತು. ನಾವು ಈಗ ಶಾಲೆ ಮಕ್ಕಳಿಗೆಲ್ಲ, ನಮ್ಮ ಸಣ್ಣ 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 ಮಕ್ಕಳೆಲ್ಲ ಶಾಲೆಗೆ ಹೋಗಲಿಕ್ಕೆ ಪ್ರಾಯದ ಅಮ್ಮ ಇದ್ದಾರೆ, ಅವರಿಗೆಲ್ಲ ಔಷಧಿಗೆ ಹೋಗಲಿಕ್ಕೆ ನಮಗೆ ಕಷ್ಟ ಆಗ್ತಾ ಉಂಟು. ನಾವು ತುಂಬ ಸರಿ ಅರ್ಜಿಯನ್ನು ಸಲ್ಲಿಸಿದ್ದೇವೆ ಈ ಮುಂದೆ ನಮಗೆ ಏನು ಸ್ಪಂದನೆ ಆಗದ ಕಾರಣ ನಾವು ಈಗ ಇದರ ಮೂಲಕ ಹೇಳ್ತಿದ್ದೇವೆ, ಒಂದು ದಯಮಾಡಿ ತಾವು ನಮಗೆ ಸಂಕವನ್ನು ಮಾಡಿಕೊಡಬೇಕಾಗಿ ವಿನಂತಿಸುವುದು. ದನಕರುಗಳಿಗೆ ಮೇವು ತರಲು, ದನಕರುಗಳು ಆಚೆ ಈಚೆ ಹೋಗುದು ತುಂಬ ಕಷ್ಟ ಆಗ್ತಿದೆ ನಮಗೆ. ಹೋಗಲು ಸಾಧ್ಯವಿಲ್ಲದೆ ನಾವು ಮನೆಯಲ್ಲಿ ಕೂತ್ಕೊಂಡು ಎಷ್ಟೋ ಸಾರಿ ಅತ್ತದ್ದು ಉಂಟು. ನಾವು ಮನೆಯಲ್ಲಿ ನಮಗೆ ಹೋಗಲು ಪರಿಸ್ಥಿತಿ ಹಾಗೆ ಉಂಟಂತ. ನಾವು ಮಳೆಗಾಲ ಬಂದಾಗ 3 ತಿಂಗಳು ನಮಗೆ ಸಂಬಂಧವನ್ನು ಕಡಿದು ಕೂಡ್ದಾಗೆ ಆಗ್ತದೆ. ಆಚೆ ಈಚೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಆಗುದಿಲ್ಲ. ನಮ್ಮ ದೈವದ ಮನೆ ಒಂದು ಪೂಜೆ ಮಾಡ್ಲಿಕ್ಕೆ ಎಲ್ಲ ಬರುವಾಗ ಆಚೆ ಈಚೆ ಹೋಗುವಾಗ ತುಂಬಾ ಕಷ್ಟ ಆಗ್ತದೆ ನಮಗೆ.
ಹೆಸರು ಸಂಗೀತ. ನಾನೀಗ ಡಿಗ್ರಿಯಲ್ಲಿ ಕಲಿತಿದ್ದೇನೆ. ನಾನು ಪ್ರೈಮರಿಯಿಂದ ಹೋಗುವ ಕೂಡ ಈ ತೋಡು ದಾಟಿಯೇ ಹೋಗಬೇಕಿತ್ತು. ಹೋಗ್ಲಿಕ್ಕೆ ಬರಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ನಾವು ಅಷ್ಟು ಚಿಕ್ಕದಿರುವಾಗ ತಂದೆ ತಾಯಿ ನಮ್ಮನ್ನು ಹೆಗಲಲ್ಲಿ ಹೊತ್ತುಕೊಂಡು ಹೋಗ್ತಿದ್ರು. ಈಗ ಎಲ್ಲ ಇದನ್ನು ದಾಟಿ ನಾವೇ ಹೋಗ್ಬೇಕಾಗ್ತದೆ, ಕಷ್ಟ ಆಗ್ತದೆ. ಇಲ್ಲಿವರೆಗೆ ನೀರಿದ್ರೆ ಹೋಗ್ಲಿಕ್ಕಾಗಲ್ಲ, ಒಂದು ರೌಂಡ್ ಹೋಗ್ಬೇಕು. ಅಲ್ಲಿ ಕುಣಿ ಎಲ್ಲ ಇರ್ತದೆ, ಅದನ್ನೆಲ್ಲ ದಾಟಿ ಒಂದು ಚಿಕ್ಕ ಪಾಪ ಉಂಟು, ಅದನ್ನೆಲ್ಲ ಹೋಗ್ಬೇಕು. ಅದು ಜಾರ್ತದೆ ಕೆಲಸ, ಹೋಗ್ಲಿಕ್ಕೆಲ್ಲ ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ಒಂದು ಸಂಕ ಮಾಡಿ ಕೊಟ್ಟರೆ ನಮಗೆ ಕೂಡ ಒಳ್ಳೆಯದು. ಈಗ ಚಿಕ್ಕ ಚಿಕ್ಕ ಮಕ್ಕಳು, ನಾವೀಗ ದೊಡ್ಡದಾಗಿದೆ, ಇನ್ನು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅವರಿಗೆ ಕೂಡ ಹೋಗ್ಲಿಕ್ಕೆ ಕಷ್ಟ ಆಗ್ತದಲ್ಲ, ಒಂದು ಸಂಕವನ್ನು ಮಾಡಿ.
ವಾರ್ಡಿನಲ್ಲಿ ವಾಸಿಸುವನು. ಸುಮಾರು 2020ರಿಂದ ನಾವು ಸತತವಾಗಿ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಗೆ ಸತತವಾಗಿ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಯಾವುದೇ ರೀತಿಯ ಒಂದು ಜನರಿಗೆ ಸ್ಪಂದಿಸುವಂತಹ ಒಂದು ನಿರ್ಣಯವನ್ನು ಇಷ್ಟರವರೆಗೆ ಗ್ರಾಮ ಪಂಚಾಯತ್ ತಗೊಂಡಿಲ್ಲ ಎಂಬುದು ನಮಗೆ ಸ್ವಲ್ಪ ಗಮನಕ್ಕೆ ಬರ್ತದೆ. ಅವರು ತಗೊಂಡಿದ್ರು ಕೂಡ ನಮಗೆ ಹೇಳಿಲ್ಲ ಇಷ್ಟರವರೆಗೆ. ಮತ್ತು ನಮಗೆ ಇಲ್ಲಿನ ಸ್ಥಳೀಯ ಜನರಿಗೆ ಒಂದು ಶಾಲೆ ಮಕ್ಕಳಿಗೆ ಹೋಗುವಂತ ಒಂದು ಕಾಲು ಸಂಕ ಆಗಬೇಕು ಅಂತ ನಮ್ಮದೊಂದು ಸಮಸ್ತ ನಾಗರಿಕರಿಂದ ಜನಪ್ರತಿನಿಧಿಗಳಿಗೆ ನಾವು ಆಗ್ರಹಿಸ್ತೇವೆ.